ಒಡಲ ಕುಡಿಯ ಅಗಲುವಿಕೆ ನೋವೇನಿದೆ ಅದನ್ನ ಒಂದು ಮಾತು ತಿಳ್ಕೊಂಡು ನೀವು, ಮಕ್ಕಳು ತಾಯಿ ತಂದೆ ತಾಯಿ ಮುಂದೆ ಮಕ್ಕಳು ಸಾಯಬಾರದು ಏನ್ರಿ? ಆ ನೋವನ್ನು ಯಾರೂ ಪರಿಹರಿಸಕ್ ಸಾಧ್ಯ ಇಲ್ಲ. ಆ ನೋವು ಎಷ್ಟು ಭೀಕರ ಇರ್ತದಂತಂದ್ರೆ ಅದನ್ನ ಸಮಾಧಾನ ಮಾಡೋದು, ಸಾಂತ್ವನ ಮಾಡೋದಕ್ಕೆ ಯಾರು ಯಾವ ಬೇಕಾದಂಥವರಲ್ಲಿ ಯಾರು ಸಾಧ್ಯ ಆಗುದಿಲ್ಲ. ಅಂಥ ವ್ಯವಸ್ಥೆಯೊಳಗ ಎರಡು ಮಕ್ಕಳು ಅಲ್ಲಿ ಆ ಸರ್ಪ ಕಡಿದು ವಿಷ ತಲೆಗೆ ಸತ್ತು ಬಿದ್ದಿದ್ದಾರೆ. ಆ ತಾಯಿ ಅಳ್ತಾಳೆ, ಅಳ್ತಾಳೆ, ಅಳ್ತಾಳೆ. ಎಷ್ಟು ಅಳ್ತಾಳೆ ಅಂತಂದ್ರೆ ಆ ಅಳುವಿಕೆಯ ಜೊತೆಗೆ ಎಲ್ಲರೂ ಏನು ಅಕ್ಕಪಕ್ಕ ಎಲ್ಲ ಇದ್ರಲ್ಲ ಅವರು ಸಹಿತ ಕಣ್ಣೀರು ಹಾಕ್ತಾರೆ. ಏನು ಪಾಪ, ಎಂಥ ಪಾಪ, ಎಲ್ಲರೂ ಕಣ್ಣೀರು ಹಾಕುವಾಗ ಅಳು ಜೋರಾಗ್ತದೆ. ಬಾಲ್ಯದ ಮಹತ್ವ ಕಿವಿಗೆ ಬರ್ತದೆ, ಏನಾಯ್ತು ಏನಾಯ್ತು? ಅವಾಗ ಹಿಗ್ಗಾಗಿ ಬರ್ತದೆ, ಹೊರಗೆ ಬರ್ತಾ ಹೊರಗೆ ಬಂದ ಏನು ಆಕೆ ಹೆಸರು ಬಸಮ್ಮ ಅಂತ ಹೇಳಿ, ಬಸಮ್ಮ ಅಂತ ಹೇಳಿ. ಏನು ಬಸಮ್ಮ? ಯಪ್ಪ ಹಿಂಗೆ ಹೆಂಗರೆ ಮಾಡಿ ನನ್ನ ಮಕ್ಕಳನ್ನು ಉಳಿಸಿಕೊಡು, ಆಶೀರ್ವಾದ ಮಾಡು, ನೀನು ಆಶೀರ್ವಾದ ಮಾಡಿದ್ರೆ ನನ್ನ ಮಕ್ಕಳು ಬದುಕ್ತಾವ, ಹೆಂಗರೆ ಮಾಡಿ ಬದುಕಿಸು ಅಂತ ಹೇಳ್ತಾ. ಅವಾಗ ಅವರಂದ್ರು, ಏನ್ ಮಾಡ್ತಾರ, ಏನ್ ಮಾಡಿ ಬಂದಿಲ್ಲ? ಇದಕ್ಕೋಸ್ಕರ ನೆನಪಿರ್ಬೇಕು ನಿಮಗೆ, ಗೌತಮ ಬುದ್ಧನ ಹತ್ತಿರ ಕಿಸಾ ಗೌತಮಿ ತನ್ನ ಮಗನನ್ನ ಮಗುವಿನ ಹೆಣವನ್ನ ತಗೊಂಡು, ಬುದ್ಧ ನೀನು ಏನೆಲ್ಲವನ್ನ ಮಾಡೋದಕ್ಕೆ ಸಮರ್ಥ ಇದೆಯಾ, ನನ್ನ ಮಗನನ್ನ ಬದುಕಿಸಿಕೊಡು. ಏನ್ ದೊಡ್ಡದಂತ ಬದುಕಿಸ್ತೇನೆ, ರಗಡ ದೀಕ್ಷೆ ಇರ್ತಾವ ಹೆಂಗ? ಆದ್ರ ಒಂದ್ ಕೆಲಸ ಮಾಡ್ಬೇಕು, ಸಾವಿಲ್ಲದ ಮನೆಯ ಸಾಸಿವೆಯನ್ನು ತಗೊಂಡು ಬಾ, ನಿನ್ನ ಮಗನನ್ನ ಬದುಕಿಸ್ತೀನಿ ಅಂದ ಕೂಡಲೇ ಹೊಂಟು ಬಿಟ್ಟರೆ ಆಕಿ. ಯಾರ ಮನೆ ಸತ್ತಿಲ್ಲ ಅನ್ನೋದು ಗೊತ್ತಿಲ್ಲ, ಆದ್ರೆ ಅಕ್ಕಿ ತಲೆಯಾಗಿ ನನ್ನ ಮಗ ಬದುಕಬೇಕು ಕೇಳ್ಕೋದಕ್ಕೆ ಹೋಗ್ತಾಳೆ. ಸಾಸಿವೆ ದಾವೆ ನಿಮ್ಮ ಮನೆಯೊಳಗೆ ಅದಾವ ಕೊಡಾಕ್ ಬಂದ್ರು, ನನ್ನ ಮಗ ಸತ್ತಾನ ಕೊಡ್ರಿ, ಕೊಡಾಕ್ ಬಂದ್ರು ತಗೊಳತ್ತೆ. ನಿಮ್ಮ ಮನ್ಯಾಗ ಯಾರು ಸತ್ತಿದ್ರು? ನಾವು ಮೊನ್ನೆ ಮೊನ್ನೆ ನಮ್ಮ ಸತ್ತಿದ್ರು ಬೇಡ. ಹಿಂಗ ಹೋದ್ರು, ಹಿಂಗ ಹೋದ್ರೆ ಎಲ್ಲಾರ ಮುಂದೆ ಬಹುತೇಕ ಒಂದಿಷ್ಟು ಮನಿ ತಿರುಗಾಡಿದ ಮೇಲೆ ಆಕಿಗೆ ನಿಷ್ಠುರ ಮುಚ್ಚಿದಿಲ್ಲ. ಅಲ್ಲೇ ಮೊದಲನೇ ಮನೆ ಹೇಳಿದಾಗ ತಿಳ್ಕೊಬೋದಾಗಿತ್ತು, ನಾನು ಬುದ್ಧಿಗೆ ಇಟ್ಟು ಹೊರಲಿಲ್ಲ. ಆಕೆ ತಿರುಗಿ ಎಲ್ಲಾ ಕಡೆ ಎಲ್ಲಾರು ಬುದ್ಧನ ಹತ್ತಿರ ಬರ್ತಾಳೆ. ಬಂದು ಹೆಂಗರೆ ಮಾಡಿ ಮಗನನ್ನ ಬದುಕಿಸ್ಕೊಡು ಅಂತ ಹೇಳಿಲ್ಲ, ನನ್ನ ಮಗುವಿನ ಹೆಣ ಕೊಡು ಅಂದ್ರೆ ಯಾಕ ಮಣ್ಣು ಮಾಡಿ ಬರ್ತೀನಿ.
ನನ್ನ ಮಗ ಅಷ್ಟೇ ಸತ್ತಿಲ್ಲ, ಜಗತ್ತಿನೊಳಗೆ ನನ್ನ ಮಗನಂತವರು ಸಾವಿರ ಸಾವಿರ ಲಕ್ಷ ಲಕ್ಷ ಸತ್ತಾರ, ಕೋಟಿ ಕೋಟಿ ಸತ್ತಾರ, ಅವರೊಳಗೆ ನನ್ನ ಮಗನೂ ಒಬ್ಬ. ಆ ಕಾರಣಕ್ಕೆ ಮಗನನ್ನ ಮಣ್ಣು ಮಾಡಿ ಬಂದು ಆ ತಾಯಿ ಹೇಳ್ತಾಳೆ, ಇವತ್ತಿನಿಂದ ನಾನು ಶಿಷ್ಯರಾಗಿ ನಿನ್ನ ಶಿಷ್ಯರಾಗಿ ನಿನ್ನ ಸೇವೆಯೊಳಗಿರ್ತೀನಿ ಅಂತ ತಿಳ್ಕೊಂಡು ಹೇಳ್ತಾಳೆ. ಆಕೆ ಬೇರೆ ಯಾರು ಅಲ್ಲ, ಕಿಸಾ ಗೌತಮಿ ಅಂತಕ್ಕಂಥ ಕೀರ್ತಿಯನ್ನು ಪಡೆದಿರತಕ್ಕಂಥ ಆ ತಾಯಿ ಅಲ್ಲಿ ಅಜರಾಮರ. ಅಂಥದ್ದೇ ಸಂದರ್ಭ ಇಲ್ಲಿ ನಾವು ಮುಳುಗುಂದದ ಕವಿಮಠದಲ್ಲಿ ನೋಡ್ತೀವಿ. ಆ ತಾಯಿ ಎಷ್ಟು ನೋವಿನಿಂದ ಅಳತಕ್ಕಂಥ ಸಂದರ್ಭದೊಳಗೆ, ಯಪ್ಪ ನನ್ನ ಗಂಡ ತೀರಿ ಹೋದ, ಈ ಮಕ್ಕಳ ಮುಖವನ್ನು ನೋಡಿ ನಾ ಬದುಕ್ತಿದ್ದೆ, ಇದೇನಾಯ್ತು, ಅವು ಸಾಯಿ ಬದಲಿ ನಾನು ಸತ್ತಿದ್ರೆ ಎಷ್ಟೋ ಚಲೋ ಇತ್ತಲ್ಲ. ನಾನು ಶ್ರೀಗಳಂತಾರೆ, ಅಳಬೇಡ ಅಂದ್ರ. ಯಾಕ ಅಳಬೇಡ ಅಂತಿಲ್ಲ, ಹಡದ ಹೊಟ್ಟಿಗೆ ಸಂಕಟ ನಿನಗೆ ಹೆಂಗ್ ತಿಳಿಬೇಕು? ಅವಾಗ ಮಹಾಂತ ಶ್ರೀಗಳಂತಾರೆ, ನಿನಗೇನಾಗಿದೆ ಈಗ ಅಂದ್ರ, ನನಗೆ ಮಕ್ಕಳಿಲ್ಲ, ನನ್ನ ಗತಿ ಏನು, ನನಗೆ ಮಕ್ಕಳಿಲ್ಲ, ನನ್ನ ಗತಿ ಏನು ಅಂತಂದಾಗ ಬಾಲಲೀಲಾ ಮಹಾಂತ ಶ್ರೀ ಅಂತಾರೆ, ನನಗೆ ಅವು ಇಲ್ಲ, ನನ್ನ ಗತಿ ಏನು ಅಂತ. ನಾ ಅದೀನಿ ಇಲ್ಲಿ, ನನ್ನ ಅವು ಇಲ್ಲ, ನನ್ನ ಗತಿ ಏನು, ಬರೀ ನಿಂದಟ್ಟ ವಿಚಾರ ಮಾಡ್ತಿಲ್ಲ, ನಂದು ವಿಚಾರ ಮಾಡಿದೇನು. ಈ ಮಾತು ಆಕೆಯ ತಲೆ ಹೊಡಿತು. ಹೌದಲ್ಲ, ಏನೋ ಒಂದು ಸಂದೇಶ ಐತಿ ಇದ್ರೊಳಗ, ಲಕ್ಷ ಕೊಟ್ಟು ಕೇಳ್ತಾರೆ. ನನಗೆ ಅವಿಲ್ಲ, ನನ್ನ ಗತಿ ಏನು, ನಿನಗೆ ಮಕ್ಕಳಿಲ್ಲ, ನನ್ನ ಗತಿ ಏನು ಅಂತ ನೀ ಕೇಳಿದ್ರೆ, ನನಗೆ ಅವಿಲ್ಲ, ನನ್ನ ಗತಿ ಏನು, ಮತ್ತೆ ಹಂಗಾದ್ರೆ ಏನ್ ಮಾಡೋದು? ನಿನಗೆ ಮಕ್ಕಳಿಲ್ಲ, ನನಗೆ ಅವಿಲ್ಲ, ನಾ ನಿನ್ನ ಮಗ ಆಗ್ತೀನಿ, ನೀ ನನಗೆ ಅವ್ವ ಆಗ್ತೀನಿ. ಅಸಾಧ್ಯವಿಲ್ಲ ಏನ್ರ? ನಾನು ನಿಮ್ಮನ್ನು ಕೇಳ್ತೇನೆ. ಬಾಲಲೀಲಾ ಮಹಂತಶ್ರೀಗಳಿಗೆ ಆ ಮಕ್ಕಳನ್ನು ಬದುಕಿಸೋದಕ್ಕೆ ಸಾಧ್ಯ ಇರಲಿಲ್ಲ ಏನು? ಅವರದ ಒಂದು ಉದ್ದೇಶ ಏನು ಅಂತಂದ್ರೆ, ಸಾವು ಅನ್ನೋದು ಶಾಶ್ವತ ಅನಿಶ್ಚಿತ. ಎಂದು ಹುಟ್ಟಿವಿ ಅದ್ರ ಹಿಂದೆ ಬರ್ಕೊಂಡ ಬಂದ್ಬಿಟ್ಟಿವಿ ನಾವು. ಏನ್ರಿ ಅದ್ರೊಳಗೆ ಮನುಷ್ಯರಿಗೆ ಆಯುಷ್ಯ ಅಷ್ಟೇ ಆ ನೂರು ವರ್ಷ, ಹೌದಿಲ್ರಿ? ಎಲ್ಲಾ ಪ್ರಾಣಿಗಳು ಬ್ಯಾಡ ಅಂತ ಹೇಳಿ ಹೊಳಿ ಕೊಟ್ಟು ಅಂತ ದೇವ್ರಿಗೆ ಅಷ್ಟು ವರ್ಷ ಬದುಕಾಗುದಿಲ್ಲ, ನನಗೆ ಬ್ಯಾಡ ಹೊಳ್ಳಿ ಕೊಟ್ಕುಲಿ ಮನುಷ್ಯ ಅದನ್ನು ನನಗ ಕೊಡ. ಮತ್ತೊಂದು ನಾಯಿ ಕಾಕಿ ಬಂತು, ಎಷ್ಟು ವರ್ಷ ಕಾಕಿ ಆಗಿ ದುಡಿತೈತಿ, ನನ್ಗೆ ನಲವತ್ತು ವರ್ಷ ಬೇಡ, ಬರೀ ಇಪ್ಪತ್ತು ವರ್ಷ ಸಾಕು, ಇಪ್ಪತ್ತು ವರ್ಷ ಹೊಳೆ ತಗೋ, ಹಾ ಅದನ್ನು ನನಗ ಕೊಡು, ಇದು ಕಾಕಿ ದುಡ್ದಂಗ ದುಡಿತೈತಿ ಅಂತಿರ್ತಾರೆ ನೋಡಿ. ಕಾಕಿ ದುಡ್ದಂಗ ದುಡಿ ಮತ್ತೆ ತಗೊಂಡು ಬಂದೆ ಬೇಕಂತ. ಆ ಎಲ್ಲವೂ ನನಗೆ ಬೇಕು ಬೇಕಂತ ತಿಳ್ಕೊಂಡು ನೂರು ವರ್ಷ ದೇವ್ರು ಬಾಳ್ ಬೇರೆ, ಅದೇನು ಮಾಡಿಲ್ಲ. ಆ ಏನ್ ಏಳರ ಬಿಟ್ಟಾನಂದ್ರೆ ಏನ್ರಿ ಬಾಳ್ ಬೇಕಿ. ಅವ ಏನ್ ಮಾಡಿದ, ಬಾಳ ದೊಡ್ಡ ಅಕ್ಷರದೊಳಗೆ ಹಂಡ್ರೆಡ್ ಇಯರ್ ಬರದ, ಸಣ್ಣಂಗೆ ತೆಳಗ ನೋ ಗ್ಯಾರಂಟಿ.
ನಾವೇನ್ ಮಾಡೀವಿ, ಆ ಮ್ಯಾಲೆ ಕಾಣಕತ್ತೇವಲ್ಲ, ಶಂಬರ್ ಶಂಬರ್ ಅನ್ಕೋತ ಹೊಂಟಿವಿ ನಾವು. ಎಲ್ಲಿ ಶಂಬರ್ ಕೆಳಗೆ ನೋ ಗ್ಯಾರಂಟಿ. ನಿನ್ನೆ ನಾನು ಕೂಡ ಬಂದು ಅಡ್ಡೇರೇನ್ರಿ, ಚಾ ಕುಡ್ದಾನ್ರಿ, ಏನೋ ಮಾಡ್ಯಾನ್ರಿ, ನಾನು ರೆಡಿ. ಅಷ್ಟೇ ಅಷ್ಟೇ, ಹೆಚ್ಚಿನ ಏನಿರಂಗಿಲ್ಲ. ನಾವಂತೀವಿ ಸತ್ತವರ ಮನೆಯಲ್ಲಿ ಸಂತೆ ನೆರೆಯುವಂತೆ. ಎಷ್ಟು ಚಂದ ಹೇಳ್ತಾರೆ, ಸತ್ತವರ ಮನೆಯಲ್ಲಿ ಸಂತೆ ನೆರೆಯುವಂತೆ. ನಾವು ಸಮಾಧಾನ ಹೇಳ್ತಿರ್ತೀವಲ್ಲ, ಇರ್ಲಿ ಅಳಬೇಡ, ಸಮಾಧಾನ ಮಾಡ್ಕೊ. ಗೊತ್ತಿಲ್ಲ ಅವನಿಗೆ, ನಮಗ್ ಗೊತ್ತಿಲ್ಲ, ನಂಬರ್ ನಮಗ್ ಬಂದೈತೆ ಏನ್ರಿ, ನಂಬರ್ ನಮ್ಮದು ಬಂದದ ನಮಗ್ ಗೊತ್ತಿರುವುದಿಲ್ಲ ಇನ್ನೊಬ್ಬರಿಗೆ. ಆದ್ರೆ ಅದೇ ದೊಡ್ಡ. ನಾನು ಸಾಯಾವಧಿ ಅಂತ ಅಳ್ಕೋತ ಕುಂಡ್ರೋದಲ್ಲ, ಸಾವು ಯಾವುದೂ ಬಿಟ್ಟಿಲ್ಲ. ನೋಡ್ರಿ, ಶರಣರು ಏನ್ ಹೇಳಿದ್ರು? ಅಂಜಿದರಾಗದು ಅಳುಕಿದರಾಗದು ವಜ್ರ ಪಂಜರದೊಳಗಿಕ್ಕಿದರಾಗದು ಜಾತಸ್ಯ ಮರಣಂ ಧ್ರುವಂ ಎಂದೆಂತ ವೇದ. ನಮ್ಮ ಕೂಡಲ ಸಂಗನ ಶರಣರಲ್ಲಿ ಈ ಸಾವಿಗೆ ಮರಣವೇ ಮಹಾನವಮಿ ಅಂತ ಹೇಳ್ತಕ್ಕಂಥ ಬಸವಾದಿ ಶರಣರ ಬದುಕು ನಮಗೆ ಆದರ್ಶ ಆಗ್ತದೆ. ಮಹಾಂತ ಶ್ರೀಗಳಿಗೆ ಸಾಧ್ಯ ಇಲ್ಲೋ, ನಾ ಈ ಕಾರಣಕ್ಕೆ ಕೇಳಾಕತ್ತೆ, ಬದುಕ್ಸಕ್ ಸಾಧ್ಯ ಇತ್ತೋ ಇಲ್ಲೋ? ಸಾಧ್ಯ ಇತ್ತು. ಯಾಕೆ ಬದುಕಿಸ್ಲಿಲ್ಲ ಅಂತಂದ್ರೆ ಹುಟ್ಟಿನಷ್ಟೇ ನಿಶ್ಚಿತ ಶಾಶ್ವತ ಸಾವು ಅನ್ನೋದು ಬಿಡಲಾರದು, ಮುಗಿಲಾರದು. ಅಂತ ಸಾವು ನಮ್ಮನ್ನ ಅಂಟಿಕೊಂಡೇ ಇರ್ತದೆ ಅಂತಕ್ಕಂಥ ಸಂದೇಶವನ್ನು ಕೊಡಬೇಕಾಗಿತ್ತು. ಹೇಳ್ತಾರೆ, ನಿನಗೆ ಮಕ್ಕಳಿಲ್ಲ, ನನಗೆ ಅವ್ವಿಲ್ಲ, ನೀ ನನಗೆ ಅವ್ವ ಆಗು, ನಾನು ನಿನಗೆ ಮಗ ಆಗ್ತೀನಿ ಅಂತ ಹೇಳಿದ್ರು. ಆ ತಾಯಿಯ ಮನುಷ್ಯಗಳನ್ನು ನೋಡ್ತದ, ಹೌದಲ್ಲ, ಗುರುಗಳು ಹೇಳೋ ಮಾತು ಸತ್ಯ ಅದ. ಅವಾಗ ಕಣ್ಣೀರು ಹಾಕ್ಲಿಲ್ಲ, ಕಣ್ಣೀರನ್ನ ನಿಲ್ಲಿಸಿದಳು. ನನ್ನ ಮಕ್ಕಳ ಆಯುಷ್ಯ ಇಷ್ಟೇ ಇತ್ತು ಅಂತ ಅನ್ಕೊಳ್ಳೋದು ಅಂತ ಹೇಳಿ ಎರಡು ಮಕ್ಕಳನ್ನ ಮಣ್ಣು ಮಾಡಿ ಬರ್ತಾಳೆ. ಮಹಾಂತ ಶ್ರೀಗಳ ಮನೆಗೆ ಹೋಗ್ಲಿಲ್ಲ, ಮಠಕ್ಕೆ ಬಂದ, ಯಪ್ಪ ಇವತ್ತಿನಿಂದ ನೀ ನನ್ನ ಮಗ, ನಾನು ನಿನ್ನ ಅವ್ವ ಅಂತಕ್ಕಂಥ ಮಾತನ್ನು ಒಪ್ಪಿಕೊಂಡು ಆ ಮಠದೊಳಗಿದ್ದು ತಾಯಿ ಬಸಮ್ಮ ಮಾ ಮಹಂತ ಶ್ರೀಗಳ ಸೇವೆಯನ್ನು ಮಾಡ್ತಾಳೆ. ಆ ಸೇವೆಯನ್ನ ಎಷ್ಟು ಮನಮುಟ್ಟಿ ಮಾಡ್ತಾಳೆ ಅಂತಂದ್ರೆ, ಮಕ್ಕಳು ಹೆಂಗ ಬಾಲ್ಯದ ಮಾನಸಿಗಳು ಹೆಂಗ ಗೊತ್ತೇನ್ರಿ? ಮಕ್ಕಳಿದ್ದಂಗೆ ಮಗುವಿನಂಗನೆ. ಬಾಲಲೀಲಾ ಅನ್ನೋದು ಸುಮ್ಮನೆ ಅದು ಪದವಿ ಅಲ್ಲ, ಸುಮ್ಮನೆ ಒಂದ್ ಏನೋ ಘೋಷಣೆ ಮಾಡಿದ ಪ್ರಶಸ್ತಿ ಅಲ್ಲ ಅದು. ಅವರ ಬದುಕಿದ್ದೇ ಬಾಲಲೀಲೆ. ನೋಡೋದಕ್ಕ ನೀವು ಉಳುಕಿದ್ ಏನ್ರಿ ಆಗ್ಬೋದ್ರಿ, ಮಕ್ಕಳಾಗೋದು ಬಹಳ ಕಷ್ಟ ಏನ್ರಿ. ಮಕ್ಕಳ ಸ್ವಭಾವ ಈಗ ಮಕ್ಕಳಾಗೋದು ಕಷ್ಟ ಅಂತ ಯಾಕೆ ನಾನು ಹೇಳ್ತೀನಿ ಯಾರಲ್ಲಿ ಮಕ್ಕಳ ಸ್ವಭಾವ ಐತಿ ಅಂತಂದ್ರೆ ತಿಳ್ಕೋಬೇಕು. ಯಾರ ಮಕ್ಕಳ ಮನಸ್ಸಿನ ಅವ್ರು ಅಂತಂದ್ರೆ ಅವ್ರು ದೇವರ. ಮಕ್ಕಳಂದ್ರೆ ದೇವರು, ಹೌದಿಲ್ರಿ? ದೇವರಂದ್ರೆ ಬೇರೆ ಅಲ್ಲ. ಯಾರ ಮನಸ್ಸಿನಲ್ಲಿ ಮಕ್ಕಳ ಭಾವ ಇದೆ, ಮಕ್ಕಳ ಸ್ವಭಾವ ಇದೆ, ಅವರು ದೇವರ ಸ್ವರೂಪವೇ ಹೊರತು ಬೇರೆ ಏನು ಅಲ್ಲ. ಆ ತಾಯಿ ಮಹಂತ ಶ್ರೀಗಳ ಸೇವೆಗಾಗಿ ಆ ಮಠದೊಳಗ ಉಳಿತಾಳೆ. ಎಂಥ ಅದ್ಭುತ ಅಂತಂದ್ರೆ, ತಾಯಿ ಮಗ ಹೊಟ್ಟಿಲೆ ಹುಟ್ಟಿದ್ರೆ ಅಷ್ಟೇ ತಾಯಿ ಮಕ್ಕಳು ಆಗಕ್ ಬರ್ತೈತಿ ಅಂತಲ್ಲ, ಹೊಟ್ಟಿಲೆ ಹುಟ್ಟದಿದ್ರು ಸಹಿತ ಪೋಷಿಸಿಕೊಂಡು ಹಂಗ ಬದುಕಿದ್ರೆ ತಾಯಿ ಮಕ್ಕಳು ಆಗೋದಕ್ಕೆ ಬರ್ತದ. ಇನ್ನೊಬ್ಬರಿಗೆ ಮಗ ಆಗ್ಬೋದು, ಆ ತಾಯಿ ಇನ್ನೊಬ್ಬರಿಗೆ ತಾಯಿ ಆಗ್ಬೋದು ಅನ್ನೋದಕ್ಕ ಉದಾಹರಣೆ ಯಾವ್ದಾದ್ರು ಇದ್ರೆ ಅದು ಮುಳುಗುಂದ ಬಾಲಲೀಲಾ ಮಹಾಂತ ಶ್ರೀಗಳ ಚರಿತ್ರೆ ಅಂತ ಹೇಳಿದ್ರೆ ತಪ್ಪಾಗುತ್ತಿಲ್ಲ. ಎಂಥ ಅದ್ಭುತವಾದ ಬದುಕನ್ನು ಬದುಕ್ತಾರೆ. ನಿಜವಾಗ್ಲೂ ಮಠಗಳಿಂದ ಹೋಗ್ಬೇಕಾದ ಸಂದೇಶ ಏನು ಅಂತಂದ್ರೆ ಇಂಥ ಆದರ್ಶ ನೋಡ್ರಿ. ತಾಯಿಯ ಭಾವವನ್ನ, ಎಲ್ಲರಲ್ಲೂ ತಾಯಿಯ ಭಾವವನ್ನ ಕಾಣುವಂತ ಮನಸ್ಸೇನಿದೆ, ಎಷ್ಟು ಪಕ್ವಾಗಿರ್ಬೇಕು, ಎಷ್ಟು ಕರಿಗೊಂಡಿರ್ಬೇಕು ಆ ಮನಸ್ಸು. ಅಂಥ ಮನಸ್ಸಿನ ಭಾವಗಳು ಅವು ಎಷ್ಟು ಅದ್ಭುತವಾದ ಕೆಲಸವನ್ನು ಮಾಡ್ತವೆ ಅಂತಂದ್ರೆ, ಮಹಂತ ಶ್ರೀಗಳ ಸೇವೆಯನ್ನ ಮಕ್ಕಳನ್ನ ಹೆಂಗ್ ರಮಿಸ್ತಾರ, ಹೆಂಗ್ ಉಣಿಸ್ತಾರ, ಹಂಗ ಉಣಿಸ್ತಾರೆ. ಮಕ್ಕಳು ಉಣಿಸೋದಂದ್ರೆ ಏನಾಗ್ತದೆ ತಿಳ್ಕೊಬೇಕು. ಒಮ್ಮೆ ಬೀರ್ಬಲ್ ತಡ ಮಾಡಿ ಬಂದ ಅಕ್ಬರ್ನ ಆಸ್ಥಾನ. ಏನೋ ಅಕ್ಬರ್ ಯಾವಾಗಲೂ ಬಂದು ಯಾವಾಗಲೂ ಹೋಗುದು, ನೀನ್ ಹೇಳೋರ್ ಕೇಳೋರು ಇಲ್ಲೇನೋ ಅಂತಂದ. ಏನಿಲ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಏನ್ ಹೆಚ್ಚು ಕಡಿಮೆ? ಇಡಂಗಿಲ್ಲ, ಅದು ಏನಾಗಿತ್ತು ಅಂತ ಕೇಳಿದ. ಏನಿಲ್ಲ, ಹುಡುಗರು ಒಂದಿಷ್ಟು ಕಿರಿಕಿರಿ ಮಾಡಾಕಿತ್ತು, ಸಮಾಧಾನ ಮಾಡ್ದ. ಹುಡುಗರನ್ನ ಸಮಾಧಾನ ಮಾಡಕ್ ಇಷ್ಟೊತ್ತಾಗ್ತೈತೆ ಕೇಳೋ, ಇಷ್ಟೊತ್ತಲ್ಲ ಕತ್ತಿ ದೊಡ್ಡದತ್ತಿ, ನೀ ಎತ್ಕೊಂಡಿಯೋ ಎಂದು ಸಮಾಧಾನ ಮಾಡಿ ನನ್ಗೇನ್ ಗೊತ್ತಾಗುತ್ತೆ ಅಂದ. ಅದೇ ಹಂಗ ಅಂತಂದ. ಅದೇ ಹಂಗ ಅಂದ್ರೆ ನಿನಗೆ ತಿಳಿಲಾರ್ದ ವಿಷಯ ನಾ ಹೆಂಗೆ ನೀ ಮಾಡಿದ್ದೆ ಅಂದ್ರೆ ಗೊತ್ತಾಗ್ತಿತ್ತು. ನಾ ಮಕ್ಕಳು ಕಾಳಜಿ ಮಾಡ್ತೀನಿ, ಮತ್ತ ನಾ ಮಾಡ್ಬೇಕಾಗ್ತದ, ಅದಕ್ಕ ನನಗ್ ತಿಳಿತದ, ನನ್ನ ಹೆಂಡತಿಗೆ ತಿಳಿತದ, ನಿಮ್ಮ ಹೆಂಡತಿಗೂ ತಿಳಿತದ, ನಿಮ್ಗೆ ತಿಳಿಯಂಗಿಲ್ಲ ಅಂತ. ಏ ನಾ ಮಹಾರಾಜ ನನಗೆ ಯಾಕೆ ತಿಳಿದಿಲ್ಲ, ಹೆಂಗ್ ಎತ್ಕೊಂಡಿದ್ರು ಹುಡುಗರು ಅಂತ. ಎಂದರೆ ಎತ್ಕೊಂಡು ಸಮಾಧಾನ ಮಾಡಿ, ಏನಾರ ಮಾಡಿ, ಏ ಅದೇ ದೊಡ್ಡದು, ಏನ್ ಕೇಳ್ತಾರೆ ಕೊಟ್ಬಿಟ್ರೆ ಮುಗಿದು ಗಪ್ಪ ಅದೇ ದೊಡ್ಡ ಹುಡುಗರು ಸಮಾಧಾನ ಮಾಡೋದು ಏನ್ ದೊಡ್ಡದಲ್ಲ ಅಂತ ಹೇಳಿ ಅಂತಿರ್ತಾರೆ. ಬಾಳ ಮಂದಿ ಹೆಣ್ಮಕ್ಳಿಗೆ ಮನ್ಯಾಗ ಅದನ್ನ ಒಂದು ಬಗಲಾಗ ತಗೊಂಡು ನಿಂತಿರ್ತಾಳು, ತಗದಿಲ್ಲ ಪವಿಸಿಲ್ಲ ಅಂತಿರ್ತಾರೆ. ಆ ಬಗಲಾಗ ತಗೊಂಡು ನಿಂತಿರ್ತಾಳು, ತಗದಿಲ್ಲ ಪವಿಸಿಲ್ಲ, ಬಗಲಾಗ ಇಳಿಸಿಲ್ರಿ. ಇವ್ರು ಓಡಾಡ್ತಾರೆ ಮನಿ ತುಂಬಾ, ಅದು ಗೊತ್ತಿರಂಗಿಲ್ಲ ಇವ್ರಿಗೆ, ಸುಮ್ನೆ ಮಾತಾಡ್ತಿರ್ತಾರೆ ಹಂಗೆ. ಆ ಮನಿಯೊಳಗಿನ ಕಷ್ಟ ಮಾಡೋರಿಗೆ ಗೊತ್ತಿರ್ತಾವ, ಅನುಭವಿಸೋರಿಗೆ ಗೊತ್ತಿರ್ತಾವ. ಹಂಗ ಆ ಮಗುವನ್ನ ಸಮಾಧಾನ ಮಾಡೋದು ಅಷ್ಟು ದೊಡ್ಡದಲ್ಲ, ಅಷ್ಟು ಕಷ್ಟ ಅಲ್ಲ ಅಂತ ತಿಳ್ಕೊಂಡು ಬೇಡ, ಬಹಳ ಕಠಿಣ. ಅದೇ ಹಂಗ ನಿಂಗೆ ತಿಳಿಸ್ಕೊಡ್ತಾನಂತ. ಹೆಂಗ ನೀ ನಮ್ಮ ಅಪ್ಪ ಅದು ನಾನು ನಿನ್ ಮಗ ಆಗ್ತೀನಿ ಅಂತ. ಏನ್ ಈ ತೆಗಿಯನಂದ ನೀರೇನು ಮುದುಕಾಗಿಲ್ಲ, ನೀ ನೀನು ಅಷ್ಟೇ ಅದಿ, ನಾ ಮಗ ಹಾಕಿನಿ, ನೀ ಅಪ್ಪ ಆಗು ಗೊತ್ತಾಗತ್ತೆ ಅಂತಂದ. ಏನು ಆಯ್ತು ಅಂತ ಹೇಳಕ್ ಹ್ಞೂ ಅಂದ. ಅವ ಅಪ್ಪ ಆದ, ಇದು ಮಗ ಆದ. ಅಳಾಕ್ ಶುರು ಮಾಡಿದ ತೊಡಿ ಮ್ಯಾಗ ಮಲ್ಕೊಂಡು. ಏನು ಅಂತ? ಏನಿಲ್ಲ, ನನಗೆ ಆಣಿ ಬೇಕು. ಆಮೇಲೆ ಅಲ್ಲೇ ಮಹಾರಾಜನ ಆಗಿಂದ ತಗೊಂಬ ಆಣಿ ಅಂತಂದ. ಆಣಿ ತಂದು ನೋಡಿದ, ಮತ್ತೆ ಅಳಾಕ, ಏ ಮತ್ತೆ ಅಳಾಕತ್ತಿ, ನನಗೊಂದು ಗಿಂಡಿ ಬೇಕು ಅಂತ ತಂದು ತೊಗೊಂಬರ ಅಲ್ಲೇ ಬರ್ತದ ಒಂದ್ ಕಡೆ ಗಿಂಡಿ ತಂದು ಕೊಟ್ಟು ಎರಡು ನೋಡಿದ ಸಮಾಧಾನ ಆದ. ಈ ಆಣಿ ಈ ಗಿಂಡಿ ಒಳಗ ತಲೆಗೆ ಕಟ್ಟನಿಂದ ನಾವು ನನಗೆ ಗೊತ್ತಿಲ್ಲ, ಈ ಗಿಂಡಿ ಒಳಗೆ ಹಾಕು. ಅಳಕ್ ಚಲೋ ಅಂದ್ರೆ, ಏ ಬಡಿತೀನಿ ನೋಡಿ, ಮತ್ತೆ ಜೋರ ಅಳಾಕ್ತ, ಬಡಿತೀನಿ ಬಾಯ್ ಮಾಡಿ ಮತ್ತೆ ಜೋರ ಅಳಾಕ್ತ. ಹಿಂಗ ನಮ್ಮ ಅವು ಹುಡುಗರಿಗೆ ಏನ್ ಕೇಳ್ತಾವ ಏನಿಲ್ಲ, ಹೇಳಾಕ ಬರಂಗಿಲ್ಲ. ಅವು ಯಾವಾಗ ಏನ್ ಬೇಕಂತ ಏನಂತ ಅದು ಅವತ್ತಿ ಆ ಸಂದರ್ಭದ ಮ್ಯಾಲ ಇರ್ತೈತಿ. ಇದರ ಅರಿವು ನಿನಗಿಲ್ಲ. ಮಕ್ಕಳನ್ನ ಸಮಾಧಾನ ಮಾಡೋದು ಅಷ್ಟು ಹಗುರಲ್ಲ ಅಂತಂದ. ಹಂಗ ಬಾಲಲೀಲಾ ಮಹಂತ ಶ್ರೀಗಳು ನಿಜವಾಗ್ಲೂ ಬಾಲಲೀಲೆಯೊಳಗನೆ ಜಳಕ ಮಾಡ್ತೀನಿ ಯವ್ವ ಅಂದಾಗ, ಹ್ಞೂ ಯಪ್ಪ ತಯಾರೈತಿ ಅಂತೇಳಿ. ಆ ಮುಳುಗುಂದ ಮಠ ಎರಡು ಮೂರು ಅಂತಸ್ತು ಮಠ ಅದ. ಆ, ಏನು ಏನಂತಾರೆ ಮಜಲ್ ಹಾ ಮಾಡಿ ಹಿಂಗೆ ಎರಡು ಮೂರು ಮಾಡಿದ್ರು. ಆಯ್ತು ಅಂತೇಳಿ ತಯಾರೈತಪ್ಪ, ಬಟ್ಟೆ ಹಾಕಿನಿ, ನೀರು ಬಿಟ್ಟಿನಿ, ಸ್ನಾನ ಮಾಡು. ಆಕಿ ಎಲ್ಲಿ ನೀರ್ ಬಿಟ್ಟು ಬಟ್ಟೆ ಹಾಕಿರ್ತಾಳ ಅಲ್ಲಿ ಮಾಡಂಗಿಲ್ಲ. ನಾನು ಅಲ್ಲಿ ಹೋಗಿ ಅಳ ಇವ ನೀರಿಲ್ಲ ಬಟ್ಟೆ ಇಲ್ಲ ಅಂತ ಹೇಳಿ, ಅಪ್ಪ ಅಲ್ಲೇ ಹೋಗಿ ಇಲ್ಲ ನಾನು ಇಲ್ಲೇ ಮಾಡ ಆಯ್ತು ಅಂತ ಹೇಳಿ ಅಲ್ಲಿ ಹೋಗುದ್ರಾಗ ಮತ್ತೆ ನಡುವು ಬಂದು ನಾನು ಇಲ್ಲ ಅಲ್ಲಿ ಬೇಡ, ನಾನು ಇಲ್ಲಿ ಮಾಡ. ಈ ರೀತಿಯೊಳಗ ಎಷ್ಟು ಕಾಡ್ತಿದ್ರು ಅಂತಂದ್ರ ಆ ತಾಯಿ ಎಂದೂ ಬೇಸರ ಮಾಡಿಕೊಂಡಿಲ್ಲ. ಯಾವ ರೀತಿಯೊಳಗ ಮಕ್ಕಳನ್ನ ಸಮಾಧಾನ ಮಾಡ್ತಿದ್ರು ಅದು ಲೀಲೆ. ಅದು ಕಾಡ್ಬೇಕಂತಲ್ಲ, ಸಹಜ ಲೀಲೆ, ಸಹಜ ಬದುಕೆ ಹಾಗಿತ್ತು ಅನ್ನತಕ್ಕಂಥದ್ದು. ಅಂಥ ಅದ್ಭುತವಾದ ಬದುಕನ್ನ, ಜೀವನವನ್ನ ಬದುಕಿರ್ತಕ್ಕಂಥ ಮುಳುಗುಂದದ ಬಾಲಲೀಲಾ ಮಹಾಂತ ಶ್ರೀಗಳು ಚರಿತ್ರೆ.